ಇವತ್ತು ದಿವಸ ನಮ್ಮ ಜಂಗಮರ ಕಲಗುಡಿ ಗ್ರಾಮದಲ್ಲಿ ರೈತ ಹಚ್ಚಿದ ದೀಪ ಎನ್ನುವ ನಾಟಕವನ್ನು ಇಲ್ಲಿ ಕಲಾ ಪ್ರೇಮಿಗಳ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದಕ್ಕೆ ಸುತ್ತಮುತ್ತಲ ಗ್ರಾಮ ಮರಳಿಯವರು, ದಾನಾಪುರವರು ಮತ್ತು ಹೊಸಕೆರೆ ಬಹಳ ಊರುಗಳಿಂದ ಬಂದಿದ್ದೀರಿ. ನೀವೆಲ್ಲ ಬಹಳ ಆತುರದಿಂದ ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಿ. ಯಾಕಂದ್ರೆ ನನಗೂ ಕಲೆ ಅಂದ್ರೆ ಬಹಳ ಇಷ್ಟ. ಇದಕ್ಕೆ ಬಂದವರು ಬಹಳ ಉಲ್ಲಾಸದಿಂದ ಈ ಕಾರ್ಯಕ್ರಮವನ್ನು ನೋಡ್ಬೇಕಂತ ಇದ್ದಾರೆ.
ಎಲ್ಲರಿಗೂ ಧನ್ಯವಾದಗಳು. ಎಲ್ಲ ಕಲಾ ಪ್ರೇಮಿಗಳೇ.
ನಿಂತಾಗ ಆಕೆ ರೇಪ್ ಮಾಡುವಂತಾಗ ಆಕೆ ಅಂತ, ಲೇ ಗೌಡ, ಒಂದು ಹೆಜ್ಜೆ ಮುಂದೆ ಇಟ್ಟು ಆದ್ರೆ ನಿನ್ನ ರುಂಡ ಚಂಡಾಡಿ ಚರಗ ಚೆಲ್ತೀನಿ ಚರಗ ಅಂತ. ಯಾರಲ್ಲಿ ಚರಗ ಚೆಲ್ತಾರಂತೆ ಚರಗ. ಏನು ಕಿತ್ತು ಕೇಳಿದ್ರೆ ಕತ್ತಿಕೊಂಡು ಯೌವನದ ಮತದಿಂದ ಸುಂದರಿ ಎಂಬ ಸೊಕ್ಕಿನಿಂದ ಸಿಕ್ಕಂತವನ ನೀನು ಈ ದೇವೇಗೌಡನ ಅಡಿಯ ಹುಡುಗಾಗಿ ಬಾಳಲೇಬೇಕು. ಛಲವಂತ ಗೌಡನಿಗೆ ಕೈ ಕೊಟ್ಟ ಚೆಲುವೆ, ಕಣ್ಣಿಟ್ಟ ನಿನ್ನನ್ನು ನಾವು ಕೈ ಬಿಟ್ಟರೆ ಈ ಊರ ಮಾರಿ ಗೌಡನೇ ಅಲ್ಲ.
ಶರಣಂ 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 ದೇವಿ ಕೃಪಾಕರಿ ಪಾಲಿಸು ಅನವರತಾಯಿ ದೇವಿ ಶ್ರೀ ಗೌರಿ, ಪಾಲಿಸು ಅನವರತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನವರತಾಯಿ ದೇವಿ ಶ್ರೀ ಗೌರಿ, ಪಾಲಿಸು ಅನವರತಾಯಿ ದೇವಿ ಶ್ರೀ ಗೌರಿ.
ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ಬೆಳಕನ್ನು ನೀ ನೀಡು, ಬಡವರ ಬಾಳಿಗೆ ಬೆಳಕನ್ನು ನೀ ನೀಡು, ಕರುಣಿಸಿ ಕಾಪಾಡೆ ತಾಯಿ ಶ್ರೀಲಕ್ಷ್ಮಿ, ಕರುಣಿಸಿ ಕಾಪಾಡೆ ತಾಯಿ ಮಹಾಲಕ್ಷ್ಮಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ಬೆಳಕನ್ನು ನೀ ನೀಡು, ಬಡವರ ಬಾಳಿಗೆ ಬೆಳಕನ್ನು ನೀ ನೀಡು, ಕರುಣಿಸಿ ಕಾಪಾಡೆ ತಾಯಿ ಜಗದಂಬೆ, ಕರುಣಿಸಿ ಕಾಪಾಡೆ ತಾಯಿ ಜಗದಂಬೆ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ತಾಯಿ ಲಕ್ಷ್ಮೀ ದೇವಿ, ಇಂದು ದೀಪಾವಳಿ ಹಬ್ಬ, ಕತ್ತಲಿಂದ ಬೆಳಕಿನೆಡೆಗೆ ನಡೆಸುವ ಮಹತ್ವವಾದ ದಿನ. ನಮ್ಮೆಲ್ಲರನ್ನು ಬೆಳಕಿನೆಡೆಗೆ ನಡೆಸಿ ರೈತರೇ ರಾಷ್ಟ್ರದ ಸಂಪತ್ತೆಂದು ನಾಮಾಂಕಿತಗೊಂಡಿರುವ ನನ್ನ ಪತಿ ಹಾಗೂ ಮೈದನರಿಗೆ ಒಳ್ಳೆ ಬುದ್ಧಿ ಆರೋಗ್ಯ ಕೊಟ್ಟು ಕಾಪಾಡುವ ಭಾರ ನಿನ್ನದು ತಾಯಿ. ನಿನಗೆ ನನ್ನ ಕೋಟಿ ನಮಸ್ಕಾರಗಳು. ಈಗಂತೂ ನಿನ್ನ ಪೂಜೆ ಮುಗೀತು. ಇನ್ನು ಮುತ್ತೈದರಿಗೆ ಉಡಿ ತುಂಬುವುದೊಂದೇ ಬಾಕಿ. ಒಳಗಡೆ ಮುತ್ತೈದರಿದ್ದಾರೆ, ಆದಷ್ಟು ಬೇಗ ಕರೆತಂದು ಅವರಿಗೆಲ್ಲ ಉಡಿ ತುಂಬ್ತೇನೆ.
ಇನ್ನು ಒಳಗಡೆ ಪ್ರಸಾದ ಕಾದಿದೆ, ತಂಗಿ ಇದ್ದಾರೆ, ನೀವೆಲ್ಲರೂ ಹೋಗಿ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು.
ಸೀತಾ, ಸೀತಾ, ಈ ಭೂದೇವಿ ಹೆಸರಿನಿಂದ ಸಿರಿಗೊಂಡ ನಾವೇ ಧನ್ಯರು ಸೀತಾ. ಅಂತೂ ಈ ಭೂದೇವಿಯೊಂದಿಗೆ ಮುತ್ತೈದರ ಗುಡಿ ತುಂಬಿ ಲಕ್ಷ್ಮೀ ಪೂಜೆ ಮುಗಿಸಿದೆ ಸೀತಾ.
ಹೌದು ಸ್ವಾಮಿ, ಈಗ ತಾನೇ ಮುಗಿಸಿದ್ದೇನೆ. ಹಸಿರು ಸೀರೆ ಉಟ್ಟು ಶೃಂಗಾರಮಯವಾಗಿ ಶೋಭಿಸುತ್ತಿರುವ ಈ ತಾಯಿಗೆ ಪೂಜೆ ಮಾಡಿ ಮುತ್ತೈದರೆಲ್ಲ ಊಟ ಕಳಿಸಾಯ್ತು. ಇನ್ನು ದೇವರಿಗೆ ನಮಸ್ಕಾರ ಮಾಡೋದಂತೆ ಬಾಕಿ.
ಹಾ, ಆಯ್ತು. ಅಮ್ಮ ವಿಷ್ಣು ಸತಿ ಮಹಾಲಕ್ಷ್ಮಿ, ಈ ದೀಪಾವಳಿ ಬೆಳಕಿನ ಸಂಭ್ರಮದಲ್ಲಿ ನಿನ್ನಲ್ಲಿ ಒಂದು ಹರಕೆ ಮಾಡಿಕೊಳ್ಳುತ್ತಿರೋನಮ್ಮ. ಮಣ್ಣಿನ ಮಗನಾಗಿ ಚಿನ್ನದ ಬೆಳೆ ತೆಗೆದು ಜಗತ್ತಿ ಅನ್ನದಾತನೆನಿಸಿಕೊಂಡಿರುವ ಈ ರೈತ ಮಗನನ್ನು ಕತ್ತಲಿಂದ ಬೆಳಕಿನ ಕಡೆಗೆ, ಮೌನದಿಂದ ಅಮರತ್ವದ ಕಡೆಗೆ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕೊಂಡೊಯ್ಯಮ್ಮ. ಏಕೆಂದರೆ ಮಳಿ ಚಳಿ ಬಿಸಿಲನ್ನದೆ ಈ ಭೂತಾಯಿ ಕಸ ಕಡ್ಡಿ ತೆಗೆದು ಸಣ್ಣಾದ ಈ ರೈತ ಶ್ರೀಮಂತರ ಚಂಚಲ ಲಕ್ಷ್ಮಿಯ ಬಟ್ಟಿಗೆ ತುತ್ತಾಗಿ ಸದಾ ತತ್ತರಿಸುತ್ತಿರುವನು. ಅದಲ್ಲದೆ ಈ ಭೂದೇವಿ ಸಾಕಷ್ಟು ಬೆಳೆದು ತನ್ನ ಗೋಪುರವನ್ನೇ ಹರಿಸಿ ರಾಶಿಯ ನಿಟ್ಟನ್ನೇ ಮನೆಯ ತುಂಬ ಹಟ್ಟಿದರು. ಇವೆಲ್ಲ ಕಳ್ಳ ಕದಿಮರ ವ್ಯಾಪಾರಸ್ಥರ ಕೈ ಸಳಕಾಗಿ ಸಿಲುಕಿ
ಧನವನ್ನೇ ಕಳೆದುಕೊಂಡು ದರಿದ್ರನಾಗಿರುತ್ತಮ್ಮ. ಅಂದಾಗ ಈ ಬಂಧನದಿಂದ ಪಾರು ಮಾಡು ನಿನ್ನ ರೈತ ಮಕ್ಕಳನ್ನು.
ಏಕೆ ಸ್ವಾಮಿ, ಈ ಲಕ್ಷ್ಮೀ ತಾಯಿಯ ಮೇಲೆ ಇಷ್ಟೊಂದು ಭಾರವಾಗಿ ಮಾತನಾಡ್ತಾ ಇದ್ದೀರಾ?
ಭಾರ ಹಾಕಿ ಮಾತನಾಡಲೇಬೇಕು ಸೀತಾ, ಭಾರ ಹಾಕಿ ಮಾತನಾಡಲೇಬೇಕು. 4 ವರ್ಷದ ಮಳೆಗಾಲ ಹೋಗಿ ಬರಗಾಲದ ಭೀಕರತೆಗೆ ಸಿಕ್ಕು ಹಣದುಬ್ಬರದ ಈ ಕಾಲದಲ್ಲಿ ಸಾಲದ ಒತ್ತಡಕ್ಕೆ ಸಿಕ್ಕು ನರಳುವ ಈ ರೈತನು ಇಂದು ಯಾರಾದರೂ ಕಣ್ಣು ತೆರೆದು ನೋಡಿದರೆ ಒಂದು ಪಕ್ಷ ಸರ್ಕಾರವೇ ನೋಡಿ ಕಡಿಮೆ ದರದಲ್ಲಿ ಅಕ್ಕಿ ಗೋಧಿ ಇವನ್ನೆಲ್ಲ ಕೊಟ್ಟರು. ಅವರೆಲ್ಲ ಹಳೆಯ ಕಡಿಕರುಗಳು ಕೂಡಿ ಬಂದು ಬ್ಲಾಕ್ ಮಾಡಿ ತಮ್ಮ ಬುಕ್ಕಸವನ್ನೇ ತುಂಬಿಸಿಕೊಂಡರು. ಅಂದಾಗ ಯಾರ ಆಸರೆ ಇದೆ ಈ ರೈತನಿಗೆ?
ಸ್ವಾಮಿ, ಸರ್ಕಾರದ ಕಣ್ಣಿಗೆ ಮಣ್ಣೆರಚಿದರೆ?
ಅಷ್ಟೇ ಹೇಗೆ ಸೀತಾ, ಕೂಳಿಲ್ಲದ ಅನೇಕ ಜನರ ದನಕರುಗಳು ಕಟಕರ ಕಾರ್ಖಾನೆಯ ಪಾಲಾದವು. ಉಳಿದ ದನಗಳಿಗೆ ಸರ್ಕಾರ ನಿರ್ಧರಿಸಿ ಪ್ರತಿ ತಾಲೂಕಿಗೆ 4ರಂತೆ ಗೋಶಾಲೆ ಕೂಡ ತೆಗೆಯಿತು. ಆದರೆ ಹೆಸರಿಗಷ್ಟೇ ಗೋಶಾಲೆಗಳಾಗಿ ಗೋವುಗಳಿಗೆ ಮೇವಿಲ್ಲದೆ ಸಾಯಿಸಿ ಎಲ್ಲಾ ಶ್ರೀಮಂತರು ಕೂಡಿ ಬಂದು ಹಳೆಯ ಮೇವನ್ನು ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸುವಂತ ಚೆನ್ನೈಯಲ್ಲಿ ಮಾಡ್ತಾ ಇದ್ದಾರೆ ಈ ಜಗದಲ್ಲಿ.
ಹೋಗ್ಲಿ ಬಿಡಿ ಸ್ವಾಮಿ, ನೀವೇಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತೀರಾ? ಅಂತ ರಾಕ್ಷಸರಿಗೆ ಆ ದೇವರು ಇಂದಲ್ಲ ಮುಂದೊಂದು ದಿನ ಅದರ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಶಿಕ್ಷೆ ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ? ಬಡವರಿಗೆ ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಬೇಕೆಂದು ಸತ್ತವರನ್ನು ಹಾಕಿದ ಅಜಕ್ಕಾಂದ್ರ ಕತ್ತುಗಳ ಜಗದಲ್ಲಿ. ಅದಲ್ಲದೆ ಸರ್ಕಾರ ಬಡ ರೈತರಿಗೆ ಬಡ್ಡಿ ಸಾಲ ಮನ್ನಾ ಮಾಡಿ ಸುಸ್ತಿ ಬಡ್ಡಿಯು ಸಾಲ ಕೊಟ್ಟಿತು. ಬಡ್ಡಿಯ ಲಾಭ ಬಡವರಿಗೆ ದೊರೆಯದೆ ಬಡ್ಡಿ ಬಡ್ಡಿ ಹಾಲರ ಬಗ್ಗಸರಿಗೆ ದೊರೆಯಿತು. ಅಂದಾಗ ಮರ್ಯಾದೆಗೆ ಹೆದರಿ ತುಂಬಿದವನೇ ಬಡವನು, ಉಳಿದವನೇ ಶ್ರೀಮಂತನು.
ಹೋಗ್ಲಿ ಬಿಡಿ ಸ್ವಾಮಿ, ನೀವು ಅದರ ಬಗ್ಗೆ ಏಕೆ ಚಿಂತೆ ಮಾಡ್ತೀರಾ? ಆ ದೇವರು ರಟ್ಟೆ ತುಂಬಾ ಶಕ್ತಿ ಕೊಟ್ಟಿದ್ದಾನೆ. ಎಲ್ಲಾದ್ರೂ ದುಡಿದು ಹೊಟ್ಟೆ ತುಂಬಿಸ್ಕೊಳ್ಳೋಣ ಈ ಪ್ರಪಂಚದಲ್ಲಿ.
ಹಾಸ್ಯ ಮಾಡುವ ವಿಷಯವಲ್ಲ ಸೀತಾ, ಹಾಸ್ಯ ಮಾಡುವ ವಿಷಯವಲ್ಲ. ಈ ಮಾತಿನಲ್ಲಿ ಜನತೆ ತಿಳಿದುಕೊಳ್ಳಬೇಕಾದ ವಿಷಯವಿದೆ. ನಮ್ಮ ರೈತರೆಲ್ಲ ಒಗ್ಗಟ್ಟಾಗಿ ರಟ್ಟೆ ಮುರಿದು ಜಗತ್ತಿಗೆ ಹಾಕುತ್ತಿರುವಾಗ ಸರ್ಕಾರದಿಂದ ಆರೋಗ್ಯ ಸೂಚನೆ ಕಾಡು ನಮ್ಮ ರೈತರಿಗೆ ಲಾಭ ಆಗಬೇಕು ವಿನಃ ಕಳ್ಳ ಕದಿಬರಿಗಲ್ಲ. ಅಂತ ಕಳ್ಳ ಕದಿಬರನ್ನು ಹುಡುಕಿ, ಅಂತ ಕಳ್ಳ ಕದಿಬರನ್ನು ಸರ್ಕಾರ ಹುಡುಕಿ ಮೊದಲು ಶಿಕ್ಷೆ ಮಾಡದೆ ಕೇವಲ ರೈತರ ಸರ್ಕಾರ ಅನ್ನುತ್ತಾ ಹೋದರೆ ಇನ್ನೆಂದು ಸಿಗಬೇಕು ಈ ರೈತನಿಗೆ ಸ್ವಾತಂತ್ರ್ಯ? ಈಗೆಲ್ಲ ದುಡ್ಡು ದೊಡ್ಡ ಪೆನ್ನೋ ಕಾಲ ಚೆಲ್ಲಿ ಸಾಕಿ ರೈತರೇ ರಾಷ್ಟ್ರದ ಸಂಪತ್ತೆಂದು ಇಡೀ ಸಮಾಜ ಕೊಂಡಾಡಿದ್ರೆ ಹಾಗೆ ಹತ್ತುದು ಈ ರೈತ, ಮತ್ತೆ ಹತ್ತುದು ರೈತ ಹಚ್ಚಿದ ದೀಪ.
ಹೌದು ಸ್ವಾಮಿ, ಹೌದು, ನೀವೇಳುವ ಮಾತಿನಲ್ಲೂ ನಿಜವಿದೆ. ನೋಡಿ ಸ್ವಾಮಿ, ರೈತರು ಬೆಳೆದ ಮಾಲಿಗೆಲ್ಲ ಯೋಗ್ಯವಾದ ಬೆಲೆ ದೊರೆತರೆ ರಾಜ ಆಗುವುದರಲ್ಲಿ ಸಂದೇಹನೇ ಇಲ್ಲ. ನೋಡಿ, ಈಗಾಗಲೇ ಮುತ್ತೈದೆಯರ ಊಟ ಮುಗ್ದಿರ್ಬೇಕು. ಬನ್ನಿ, ಒಳಗಡೆ ಹೋಗಿ ನೋಡೋಣ.
ನಿಲ್ಲೇ ನನ್ನ ಚಿನ್ನ, ಈ ಲಕ್ಷ್ಮೀ ಪೂಜೆ ಉಲ್ಲಾಸದಲ್ಲಿ ಹಾಗೆ ಮೇಲೆ ಹೋಗುವಲ್ಲ, ಈ ನನ್ನ ಮೇಲೆ ಪ್ರೇಮಗೀತೆ ಹಾಡಬಾರದೆ?
ಯಾವಾಗ ನೋಡಿದ್ರ ಬಗ್ಗೆ ಹಾಡಿನ ಬಗ್ಗೆ ಚಿಂತೆನಾ?